Hi hello guys, welcome back to my YouTube channel. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು ಹೊರನಾಡುಗೆ. ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಿಂದ ನೈಟ್ ಬಿಟ್ಟಿದ್ದು, ಮಾರ್ನಿಂಗ್ ಸಿಕ್ಸ್ ಅನ್ನೋ ಸಿಕ್ಸು ನಾನು ತಲುಪಿದ್ದು. ಇನ್ನೂ ಕತ್ತಲಿತ್ತು ಆ್ಯಕ್ಚುಲಿ. ಆವಾಗ ಬಂದು ನಾನು ಅಲ್ಲಿ ಅಂದರೆ ಫ್ರೆಶಪ್ ಆಗಬೇಕು ಅಂದ್ಕೊಂಡೆ. ಫ್ರೆಶಪ್ ಆಗಬೇಕು ಆಗಬೇಕು ಅಂತ ಬಂದೆ, ಬಟ್ ಎಲ್ಲಿ ಹೇಗೆ ಅಂತ ನನಗೆ ತುಂಬಾ ಆತಂಕ ಆಗಿತ್ತು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಅಲ್ಲಿ ಫಿಫ್ಟಿ ರುಪೀಸ್ ಕೊಟ್ಟರೆ ಏನು ಬಿಸಿನೀರು ಕೊಡ್ತಾರೆ ಅಂತ. ಸೊ ಫಿಫ್ಟಿ ರುಪೀಸ್ ಕೊಟ್ಟು ಬಿಸಿನೀರು ತೊಗೊಂಡು ಫ್ರೆಶಪ್ ಆದೆ. ಫ್ರೆಶಪ್ ಆಗಿ ನಾನು ದೇವ್ರ ದರ್ಶನಕ್ಕೆ ಅಂತ ಹೋದೆ. ಬಟ್ ಕ್ಯೂ ಏನು ಜಾಸ್ತಿ ಇರಲಿಲ್ಲ, ಸೊ ಕಡಿಮೆ ಜನ ಇದ್ದರು. ಸೊ ಹಂಗಾಗಿ ಟೂ ಟೈಮ್ಸ್ ನಾನು ದರ್ಶನ ಮಾಡ್ಕೊಂಡು ಬಂದಿದ್ದು. ಬಟ್ ಅನ್ನಪೂರ್ಣೇಶ್ವರಿ ತಾಯಿ ನೋಡಲಿಕ್ಕೆ ತುಂಬಾ ಕ್ಯೂಟಾಗಿ ಹಾಗೆ ತುಂಬಾ ಪಳಪಳ ಅಂತ ಹೊಳಿತಿದ್ಲು, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ದೇವರು ಮಾ ದೇವಿ ಮಾತ್ರ ಚೆನ್ನಾಗಿದ್ಲು ಅನ್ನಪೂರ್ಣೇಶ್ವರಿ ತಾಯಿ. ಗಾಯ್ಸ್, ಆ್ಯಕ್ಚುಲಿ ಅನ್ನಪ್ರಸಾದಕ್ಕೆ ಈ ಕಡೆ ದಾರಿ ಇರೋದು, ಮೇಲ್ಗಡೆ ಹೋದ್ರೇ ಟೆಂಪಲ್ಲು. ಆಗಲೇ ಸುಮಾರು ಕ್ಯೂ ಇದ್ಬಿಟ್ಟು ಕ್ಯೂ ಇದೆ. ಮಾಲ್ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮತ್ತು ಟೀ.
ಈಗ ಬರುತ್ತಂತೆ K S R T C bus. ಆಮೇಲೆ ಇದು ಇದೆ ಕಳ್ಸಾಗ ಹೋಗೋಕ್ಕೆ, ಬೆಂಗಳೂರು ಗಾಡಿ ಬರುತ್ತಂತೆ ಒಂದು. ಸೊ ವೆಯ್ಟ್ ಮಾಡೋಣ, ಏಯ್ಟ್ ತರ್ಟಿಗೆ ಬರುತ್ತಂತೆ. ವೆಯ್ಟ್ ಮಾಡಿಬಿಟ್ಟು ಕಳ್ಸಾಗ ಹೋಗೋಣ. ಓಕೆ, ಇರೋದು ಎಲ್ಲಿಗೆ ಅಂತಂದರೆ ಕಳ್ಸಾಗ ಹೋಗ್ಬೇಕು ಇವಾಗ ಆ್ಯಕ್ಚುಲಿ ನಾನು. ಸೊ ಕಳ್ಸ ಕಳ್ಸಾಗೆ ಎಷ್ಟೊತ್ತಿಗಿದೆ ಬಸ್ಸು ಏನು ಅಂತ ನೋಡುವ, ಕೇಳೋಣ. ಓಕೆ, ಬ್ಯೂಟಿಫುಲ್ ಮಾತ್ರ ನಿಜವಾಗ್ಲೂ. ನೇಚರ್ ಎಷ್ಟು ಸಖತ್ತಾಗಿ ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಅಲ್ಲೊಂದು ರೂಮ್ ಇದೆ, ರೂಮ್ಸ್ ಇದೆ, ರೂಮ್ಸ್ ಇದೆ, ಇಲ್ಲೊಂದಿದೆ, ಇಲ್ಲೂ ಒಂದಿದೆ. ನೋಡಿ ಹೇಗಿದೆ ವ್ಯೂ. ಅಂಕಲ್, ಕಳ್ಸಾಗ ಹೋಗೋಕ್ಕೆ ಬಸ್ ಸಿಗುತ್ತಾ? ಇಲ್ಲೇ ಬರುತ್ತಾ? ಅದು ಹೋಗುತ್ತಾ? ಗಾಯ್ಸ್, ಅಲ್ಲಿ ಬಸ್ಸು ನಿಂತಿದೆ, ಆ ಬಸ್ ಹೋಗುತ್ತಂತೆ ಕಳ್ಸಾಗೆ. So let's go.